ನಮ್ಮ ಹೆಸ್ರು ಶಾರದಮ್ಮ ಅಂತ ಸಾ. ಅಲ್ಲಿಂದ ಬಂದು ನಾವು ಮಾರಿಗೋಲ್ಡ್ ಒಂದು ಎಕ್ರೆಗೆ ಹಾಕಿದ್ರಿ. ಎಕ್ರೆಗೆ ಹಾಕಿದರೆ ನಾವು ಅಷ್ಟೇ ಚೆನ್ನಾಗಿತ್ತು. ಇವಾಗ ತೋಟ ಹಬ್ಬಗಳ ಸೀಸನ್ಗೆ ಬರುತ್ತೆ ಅಂತ ನಾವು ಕಷ್ಟಪಟ್ಟು ಬೇಸಿಗೆನಾಗ ಕಷ್ಟಪಟ್ಟು ಮಾಡಿದ್ರಿ. ಇದು ಇವಾಗ ತೋಟ ತುಂಬ ಹೂವು ಐತೆ ಮಾರಿಗೋಲ್ಡ್ ಹೂವು. ಅಂದರೆ ನೆನ್ನೆನೂ ಹೂವು ಕಟ್ ಮಾಡಿದ್ರಿ. ನೆನ್ನೆ ಹೂವು ಕಟ್ ಮಾಡಿದರೆ ಎಪ್ಪತ್ತು ರೂಪಾಯಿ ಹೋಗಿತ್ತು. ಅದಕ್ಕೆ ಮೊದಲು ಮೂವತ್ತೈದು ರೂಪಾಯಿ ಹಾಕಿ ಕೊಟ್ಟಿದ್ದರು. ಈಗ ಅದು ಒಂದು ಐವತ್ತು ಬ್ಯಾಗ್ ಇದೆ ಸಾ. ಐವತ್ತು ಬ್ಯಾಗ್ ಇದ್ರೂ ಏನು ಇದು ಕೆಲಸದ ಮೇಲೆ ಬರಲ್ಲ ಸ ಹೂವು. ಯಾರು ಕೊಳ್ಳೋದು ಇಲ್ಲ, ಇದು ತಗೊಳೋದು ಇಲ್ಲ. ನಾವೇನು ಮಾಡಬೇಕು ಇವಾಗ? ಇಂಥ ದುಷ್ಕರ್ಮಿಗಳು ಇದ್ದರೆ ನಾವು ಯಾವ ಥರ ಇದಾಗಬೇಕು ಸಾ?
ಏನು ಮಾಡಿದ್ದಾರಮ್ಮ?
ಏನು ಮಾಡಿ ಏನು ಮಾಡಬೇಕು ಅಂತ ಇವಾಗ ಸಹ ನಾವು
ಏನು ಮಾಡಿದ್ದಾರೆ ಈಗ? ಏನು ಮಾಡಿದಾರಮ್ಮ?
ಏನು ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲಲ್ಲ ಸಾ ನಮ್ಗೆ.
ಹಾಂ.
ಇವಾಗ ಏನು ಅನ್ನೋದು ಇದು.
ಅಲ್ಲಲ್ಲ, ಈಗ ಏನಾಗಿದೆ? ರಾತ್ರಿ ಬಂದು ನೋಡಿದ್ರಲ್ಲ, ಏನಾದ್ರು?
ರಾತ್ರಿ ಬಂದಾಗ ನಿನ್ನೆ ಸಂಜೆ ಏಳುವರೆಗೆ ಹೋದಾಗ ಚೆನ್ನಾಗಿತ್ತು ತೋಟ. ತೋಟದಲ್ಲಿ ಹೋಗ್ಬೇಕಾದ್ರೆ ಏಳುವರೆಗೆ ಹೋಗಿದ್ದು, ತೋಟ ಚೆನ್ನಾಗಿತ್ತು. ತಿರ್ಗಾ ಇವಾಗ ಮತ್ತೆ ಐದು ಗಂಟೆಗೆ ಬಂದ್ರಿ. ಐದು ಗಂಟೆಗೆ ಬಂದು ಟಾರ್ಚ್ ಹಾಕೊಂಡು ನೋಡೋಷ್ಟೊತ್ಗೆ ಹೂವು ಎಲ್ಲನೂ ಹುಲ್ಲು ಮದ್ದು ಸ್ಪ್ರೇ ಮಾಡಿಬಿಟ್ಟವ್ರೆ. ಎಲ್ಲನೂ ಸ್ಪ್ರೇ ಮಾಡಿಬಿಟ್ಟವ್ರೆ. ಅದು ಈ ಥರ ಆಗೋಗಿದೆ ಇವಾಗ ಹೂವು. ಯಾರು ಕೊಂಡೋರೇ ಇಲ್ಲ ಸ ಇದನ್ನು. ಯಾವ ಥರ ಕಷ್ಟ ಅಂತಂದರೆ ತುಂಬಾ ಕಷ್ಟಪಟ್ಟಿದ್ದೀರಿ ಸ. ಆ ಬಿಸಿಲಲ್ಲಿ ಈ ಒಂದು ಟ್ರಿಪ್ಪು ನೀರು ಹರಿಸ್ಬೇಕಾಗಿದ್ರೆ ನಮ್ಗೆ ಎಷ್ಟೋ ಕಷ್ಟ ಇತ್ತು ಸ. ತುಂಬ ಕಷ್ಟಪಟ್ಟು ಎಷ್ಟು ಲಕ್ಷಗಳು ಹಾಕಿ ಇದು ಬೆಳೆ ತೆಗಿಬೇಕನ್ನೋದು ಎಷ್ಟು ಕಷ್ಟ ಇದೆ ಸ. ಮಾರಿಗೋಲ್ಡ್ ಹೂವು ಏನು ಹಬ್ಗಳ ಸೀಸನ್ನಾಗ ಒಂದು ಸ್ವಲ್ಪ ರೇಟ್ ಸಿಗುತ್ತೆ ಅಂತ ನಾವು ಕಷ್ಟಪಟ್ಟು ದುಡ್ದಿದ್ದು ಸ.